ಕೆರೆಯ ಪಕ್ಕದಲ್ಲಿರುವ ಕಾಡಿನಲ್ಲಿ ಅನಾಮಿಕಳ ಹಸುವಿಗಾಗಿ ತಿರುಗುತ್ತಿರುವ ಮೀಸೆಯ ರಂಗಯ್ಯನಿಗೆ ಮರದ ಕೆಳಗೆ ಗೊರಕೆ ಹೊಡೆಯುತ್ತಾ ಮಲಗಿರುವ ಶಾರದಾ ಕಾಣಿಸುತ್ತಾಳೆ. ಶಾರದಮ್ಮನವರು ಇಲ್ಲಿ ಮಲಗಿದ್ದಾರೆ ಅಂದ್ರೆ ಹಸು ಕೂಡ ಈ ಸುತ್ತಮುತ್ತಲು ಎಲ್ಲ ಇರುತ್ತೆ. ಗಂಗಮ್ಮ ಹೇಳಿದ ಹಾಗೆ ಹಸುವನ್ನ ಹಿಡ್ಕೊಂಡು ಹಾಲ್ ಕೊಡದ ಹಾಗೆ ಸೂಜಿ ಕೊಡ್ಬೇಕು, ಇಲ್ಲ ಅಂದ್ರೆ ಗಂಗಮ್ಮ ನನ್ನನ್ನು ಸಾಯಿಸ್ಬಿಡ್ತಾಳೆ ಎಂದು ಅಂದುಕೊಂಡು ಶಾರದಳ ಕಡೆ ನೋಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ ರಂಗಯ್ಯ. ಇನ್ನು ದಪ್ಪಗೆ ಕುಳ್ಳಗಿರುವ ಗಂಗಮ್ಮ ಈ ಮೀಸೆ ರಂಗನಿಗೆ ವಹಿಸಿಕೊಟ್ಟ ಕೆಲ್ಸನ ಇನ್ನೂ ಪೂರ್ತಿ ಮಾಡಿದ ಹಾಗಿಲ್ಲ. ಪೂರ್ತಿ ಮಾಡಿದಿದ್ರೆ ಫೋನ್ ಮಾಡಿ ಹೇಳ್ತಾ ಇದ್ದ. ಫೋನ್ ಮಾಡಿಲ್ಲ ಅಂತಂದ್ರೆ ಇನ್ನು ಅವನು ಆ ಬಡ ಸೊಸೆ ಅನಾಮಿಕಳ ಹಸುವಿಗೆ ಹಾಲು ಕೊಡದ ಹಾಗೆ ಸೂಜಿ ಕೊಟ್ಟ ಹಾಗಿಲ್ಲ. ಅವನು ಈ ದಿನ ಹಸುವಿಗೇನಾದ್ರೂ ಸೂಜಿ ಕೊಡದೆ ಇದ್ರೆ ಅವನಿಗೆ ನನ್ ಕೈಯಲ್ಲಿರುತ್ತೆ ಎಂದು ಗಂಗಮ್ಮ ಅಂದುಕೊಳ್ಳುತ್ತಾ ಹಾಲಿನ ಟ್ರಕ್ ಅನ್ನು ತೆಗೆದುಕೊಂಡು ಬಂದು ಕೆರೆ ಪಕ್ಕದಲ್ಲಿ ನಿಲ್ಲಿಸುತ್ತಾಳೆ. ಟ್ರಕ್ ಇಳಿದು ಸುತ್ತಲೂ ನೋಡುತ್ತಾಳೆ. ಆ ಸುತ್ತಮುತ್ತಲೂ ಅವಳಿಗೆ ಯಾರೂ ಕಾಣಿಸುವುದಿಲ್ಲ. ಯಾವ ಕಡೆ ನೋಡಿದ್ರು ಯಾರು ಬರ್ತಾ ಇರೋ ಹಾಗೆ ಹೋಗ್ತಾ ಇರೋ ಹಾಗೆ ಕಾಣಿಸ್ತಾ ಇಲ್ಲ. ಇದೇ ಒಳ್ಳೆ ಸಮಯ, ಹಾಲಿನಲ್ಲಿ ನೀರ್ ಸೇರಿಸ್ಬೇಕು. ಇನ್ನು ಆಗಲೇ ಬಡ ಸೊಸೆ Anamika ಹಸಿ ಹುಲ್ಲಿನ ಕಟ್ಟನ್ನು ನೆತ್ತಿ ಮೇಲೆ ಎತ್ಕೊಂಡು ಕೆರೆ ಕಟ್ಟೆ ಮೇಲಿನಿಂದ ನಡೆದುಕೊಳ್ಳುತ್ತಾ ಮನೆ ಕಡೆಗೆ ಹೋಗ್ತಾ ಇರ್ತಾಳೆ. ಆಗ ಕೆರೆ ಹತ್ತಿರ ನಿಂತ ರಂಗಮ್ಮನ ಹಾಲಿನ ಟ್ರಕ್ಕು ಕಾಣಿಸುತ್ತೆ. ಇದೇನಿದು, ಗಂಗಮ್ಮನ ಹಾಲಿನ ಟ್ರಕ್ಕು ಕೆರೆ ಹತ್ರ ಇದೆ, ಇಷ್ಟಕ್ಕೂ ಈ ಗಂಗಮ್ಮ ಎಲ್ಲಿ ಎಂದು ಸುತ್ತಲೂ ನೋಡುತ್ತಾಳೆ. ಆಗ ಗಂಗಮ್ಮ ಒಂದು ಮರದ ಹಿಂದೆ ಬಚ್ಚಿಕೊಂಡಿರ್ತಾಳೆ. ಅಮ್ಮೋ, ನಾನು ಡಬ್ಬದ ಜೊತೆ ಕೆರೆ ನೀರು ತರ್ತಾ ಇರ್ಬೇಕಾದ್ರೆ ನನಗೆ Anamika ಕಾಣಿಸಿದ್ಲು. ತಕ್ಷಣ ನಾನು ಅನಾಮಿಕಳಿಗೆ ಕಾಣಿಸಿದ ಹಾಗೆ ಈ ಮರದ ಹಿಂದೆ ಬಂದು ಅಡಗಿಕೊಂಡೆ. ಇಲ್ಲ ಅಂದ್ರೆ ನಾನು ಹಾಲಲ್ಲಿ ನೀರ್ ಬೆರೆಸ್ತಾ ಇರೋ ವಿಷಯ ಅವಳು ಕಣ್ಣಾರೆ ನೋಡ್ತಾ ಇದ್ಲು. ಅದು ನಿಜವಾ ಸುಳ್ಳ ಅಂತ ನನ್ನ ಮಗಳ ಮೇಲೆ ಆಣೆ ಹಾಕಿಸ್ಕೊತಾ ಇದ್ಲು ಎಂದು ಅಂದುಕೊಳ್ಳುತ್ತಾ ಅನಾಮಿಕಳಿಗೆ ಕಾಣಿಸಿದ ಹಾಗೆ ಅನಾಮಿಕಳನ್ನು ನೋಡ್ತಾ ಇರ್ತಾಳೆ ಗಂಗಮ್ಮ. ಅನಾಮಿಕಳಿಗೆ ಮಾತ್ರ ಗಂಗಮ್ಮ ಕಾಣಿಸೋದಿಲ್ಲ. ಟ್ರಕ್ಕನ್ನ ತೊಳೆಯೋದಕ್ಕೆ ತಗೊಂಬಂದಿರ್ಬೋದು ಗಂಗಮ್ಮ, ಆದ್ರೂ ಗಂಗಮ್ಮನ ಬಗ್ಗೆ ನಾನು ಆಲೋಚಿಸೋದೇನೋ. ಇಷ್ಟಕ್ಕೂ ಅತ್ತೆ ಹಸುನ ಎಲ್ಲಿ ಮೇಯಿಸ್ತಾ ಇದ್ದಾಳೋ ಏನೋ ಎಂದು ಅಂದುಕೊಳ್ಳುತ್ತಾ ಮುಂದಕ್ಕೆ ನಡೀತಾ ಇರ್ತಾಳೆ. ಮೀಸೆಯ ರಂಗನಿಗೆ ಒಂದು ಕಡೆ ಮೇಯ್ತಾ ಇರುವ ಹಸು ಕಾಣಿಸುತ್ತದೆ. ಅವನು ಸಂತೋಷ ಪಡುತ್ತಾ, ಅಮ್ಮಯ್ಯ, ಆ ಅನಾಮಿಕಳ ಹಸು ಕಾಣಿಸ್ತು, ಇನ್ನು ಹೋಗಿ ಆ ಗಂಗಮ್ಮ ಹೇಳಿದ ಹಾಗೆ ಸೂಜಿ ಚುಚ್ಚಿ ಬರ್ತೀನಿ ಎಂದು ಸಂತೋಷದಿಂದ ಹಸುವಿನ ಹತ್ರಕ್ಕೆ ಬರುತ್ತಾನೆ. ಸೂಜಿ ತೆಗೆಯುತ್ತಾನೆ. ಆ ಹಾವು ರಂಗನನ್ನು ಗಮನಿಸುತ್ತದೆ. ಒಂದು ಕಾಲನ್ನು ತೆಗೆದು ರಂಗನನ್ನು ಗಟ್ಟಿಯಾಗಿ ಒದೆಯುತ್ತದೆ. ಅದರಿಂದ ರಂಗಯ್ಯ ಹೋಗಿ ಸ್ವಲ್ಪ ದೂರದಲ್ಲಿ ಬೋರಲು ಬೀಳ್ತಾನೆ. ಗಾಳಿಯಲ್ಲಿ ಎಗರಿದ ಸೂಜಿ ರಂಗನಿಗೆ ಬಂದು ಚುಚ್ಕೊಳ್ಳುತ್ತೆ. ಅಷ್ಟೇ, ನೋವಿನಿಂದ ದುಃಖ ಪಡುತ್ತಾ, ಓ ಅಮ್ಮ, ಹಸು ಹಾಲು ಕೊಡದೆ ಇರೋದ್ ಹಾಗೆ ಸೂಜಿ ತಗೊಂಬಂದೆ, ಆ ಸೂಜಿ ತಿರುಗಿ ತಿರುಗಿ ನನಗೆ ಬಂದು ಚುಚ್ಕೊಂತು, ಈಗ ನನ್ ಪರಿಸ್ಥಿತಿ ಏನು ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಕೋಪದಿಂದ ರಂಗನ ಹತ್ರ ಬರ್ತಾಳೆ. ಏನಾಯ್ತಯ್ಯ ರಂಗ, ಅಷ್ಟು ಗಟ್ಟಿಯಾಗಿ ಅರಿಸ್ದೆ? ಬಂಗಾರದಂತ ನಿದ್ದೆ ಹೋಯ್ತಲ್ಲೋ ನಿನ್ನ ಅರ್ಚಾಟದಿಂದ, ಕತ್ತೆ ಬಡವ ಎಂದು ಶಾರದಾ ಅಲ್ಲಿಂದ ಹಸುವಿನ ಹತ್ರಕ್ಕೆ ಹೋಗುತ್ತಾಳೆ. ತನ್ನ ಹಸುವನ್ನು ಪ್ರೇಮದಿಂದ, ಶಾಲಿನಿ, ಮೇಯ್ದಿದ್ದು ಸಾಕಮ್ಮ, ಇನ್ನು ಮನೆಗೆ ಹೋಗೋಣ ಬಾ ಎಂದು ಹೇಳುತ್ತಲೇ ಆ ಹಸು ದಾರಿಯ ಕಡೆಗೆ ನಡೆಯುತ್ತಾ ಮನೆ ಕಡೆಗೆ ನಡೀತಾ ಇರುತ್ತೆ. ಶಾರದ ಕೂಡ ಹಸುವಿನ ಹಿಂದೆಯೇ ನಡೆಯುತ್ತಾ ಇರ್ತಾಳೆ. ಇನ್ನು ಚುಚ್ಚಿಕೊಂಡ ಸೂಜಿಯಿಂದ ರಂಗ ದುಃಖ ಪಡುತ್ತಾ ಕೆರೆಯ ಹತ್ರವಿರುವ ಗಂಗಮ್ಮನ ಹತ್ರ ಬರ್ತಾನೆ. ಏನಾಯ್ತು ರಂಗ, ನಾನ್ ಹೇಳಿದ ಹಾಗೆ ಹಸುವಿಗೆ ಹಾಲು ಕೊಡದ ಹಾಗೆ ಸೂಜಿ ಚುಚ್ಚಿದ್ಯಾ? ಆ ಮಾತಿಗೆ ರಂಗ ದುಃಖ ಪಡುತ್ತಾ, ಅಮ್ಮನವ್ರೆ, ನಾನ್ ಹಿಂದೆ ನೋಡಿ ಮಾತಾಡಮ್ಮ. ಕಳ್ಳ ಸುಳೆ ಮಗ್ನೆ, ಎಲ್ಲ ಬಿಟ್ಟು ನನ್ನನ್ ಹಿಂದೆ ನೋಡು ಅಂತೀಯ? ಅಯ್ಯೋ ಅಮ್ಮ, ಅಪಾರ್ಥ ಮಾಡ್ಕೋಬೇಡಿ, ನನಗೆ ಹಿಂದೆ ಚುಚ್ಕೊಂಡ ಸೂಜಿ ನೋಡಿ ಅಂತ ಇದೀನಮ್ಮ ಎಂದು ಹೇಳುತ್ತಲೇ ಆಗ ಗಂಗಮ್ಮ ರಂಗನಿಗೆ ಚುಚ್ಚಿಕೊಂಡ ಸೂಜಿಯನ್ನು ನೋಡ್ತಾಳೆ. ಕತ್ತೆ ಬಡವ, ಹಸುವಿಗೆ ಚುಚ್ಚು ಅಂತ ಹೇಳಿದ್ರೆ ನಿದ್ದೆ ಮಬ್ಬಲ್ಲಿ ನಿನಗೆ ನೀನೇ ಚುಚ್ಕೊಂಡು ದುಃಖ ಪಡ್ತಾ ಮೇಲಾಗಿ ನನಗೆ ತೋರಿಸ್ತಾ ಇದ್ಯಾ? ಅಮ್ಮನವ್ರೆ ಅಂತ 5 ಹೊತ್ತು ಕೇಳೋದ್ ಮಾತ್ರ ಬರುತ್ತೆ, ಹೇಳಿದ ಕೆಲಸ ಮಾತ್ರ ಮಾಡೋದು ಸರಿಯಾಗಿ ಬರಲ್ಲ ಎಂದು ಹಾಲಿನಲ್ಲಿ ನೀರು ಕಲಸದೆ ಹಾಗೆ ಟ್ರಕ್ಕನ್ನು ಹಾಕಿಕೊಂಡು ಹೊರಟು ಹೋಗುತ್ತಾಳೆ ಗಂಗಮ್ಮ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬಡ ಸೊಸೆ Anamika ಹಾಲನ್ನು ಹಿಂಡುತ್ತಾ ಅವನ್ನು ಪಕ್ಕದಲ್ಲೇ ಇರುವ ಊರಿನಲ್ಲಿ ಮಾರ್ತಾ ಇರ್ತಾಳೆ. ಹಾಗೆ ಬಂದ ದುಡ್ಡಿನಿಂದಲೇ ಕುಟುಂಬವನ್ನು ಪೋಷಿಸುತ್ತಾ ಮಕ್ಕಳನ್ನು ಓದಿಸುತ್ತಾ ಇರ್ತಾಳೆ. ಒಂದು ದಿನ ಮಿಠಾಯಿ ಅಂಗಡಿ ಗುರುನಾಥಂ ಅನಾಮಿಕರ ಮನೆಗೆ ಬರ್ತಾನೆ. Anamika ಮನೆಯ ಪಕ್ಕದಲ್ಲೇ ಇರುವ ಗಂಗಮ್ಮ ಗುರುನಾಥಂ ಬರುವುದನ್ನು ನೋಡಿ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಅಮ್ಮೋ, ಅನಾಮಿಕಳ ಮನೆಗೆ ಮಿಠಾಯಿ ಅಂಗಡಿ ಗುರುನಾಥ ಸ್ವಯಂ ಬಂದಿದ್ದಾನೆ ಅಂದ್ರೆ ಯಾವುದೋ ದೊಡ್ಡ ಆರ್ಡರ್ ತಗೊಂಬಂದಿರ್ತಾನೆ, ಅದೇನು ಅಂತ ತಕ್ಷಣ ತಿಳ್ಕೊಬೇಕು, ಇಲ್ಲ ಅಂದ್ರೆ ನನ್ನ ಮನಸ್ಸು ನೆಮ್ಮದಿಯಾಗಿರಲ್ಲ, ನನಗೂ ಇರೋದಕ್ಕೆ ಬಿಡಲ್ಲ ಎಂದು ಅಂದುಕೊಂಡು ಅಲ್ಲಿಂದ ಹೊರಡುತ್ತಾಳೆ. ಅನಾಮಿಕಳ ಮನೆಯ ಮುಂದೆ, Anamika ಬೇಟಾ, ಅಮ್ಮ ಶಾರದಮ್ಮ ಮನೆಯಲ್ಲಿ ಇದ್ದೀರಾ ಎಂದು ಅನ್ನುತ್ತಾ ಇರುವಾಗ ಅತ್ತೆ ಸೊಸೆಯರು ಶಾರದಾ Anamika ಮನೆಯೊಳಗಿಂದ ಹೊರಗೆ ಬಂದು ನೋಡುತ್ತಾರೆ. ಮಿಠಾಯಿ ಅಂಗಡಿ ಗುರುನಾಥ ಎದುರಿಗೆ ಕಾಣಿಸುತ್ತಾನೆ. ಮಿಠಾಯಿ ಅಂಗಡಿ ಬಾಬು ನೀವಾ? ಸೊಸೆ ಹೋಗಿ ಕುರ್ಚಿ ತಗೊಂಬಂದ್ ಹಾಕು ಎಂದು ಹೇಳುತ್ತಲೇ Anamika ಒಳಗಡೆಗೆ ಹೋಗಿ ಒಂದು ಕುರ್ಚಿ ತೆಗೆದುಕೊಂಡು ಬಂದು ಗುರುನಾಥನಿಗಾಗಿ ಹೊರಗೆ ಹಾಕುತ್ತಾಳೆ. ಗಂಗಮ್ಮ ಅನಾಮಿಕಳ ಮನೆಗೆ ಬರುತ್ತಾಳೆ. ಗುರುನಾಥನನ್ನು ನೋಡಿ, ಅರೆ ಮಿಠಾಯಿ ಅಂಗಡಿ ಬಾಬು ಅವರಾ, ನನಗಾಗಿ ಬಂದ್ರಾ? ಇದು ನನ್ ಮನೆ ಅಲ್ಲ ಸ್ವಾಮಿ, ಬಡ ಸೊಸೆ ಅನಾಮಿಕಳ ಮನೆ. ಆ ಪಕ್ಕದಲ್ಲಿದೆ ನೋಡಿ, ಅದು ನಮ್ಮನೆ. ಬನ್ನಿ ನಮ್ಮನೆಗೆ ಹೋಗಿ ಮಾತಾಡೋಣ. ನಿನ್ ಜೊತೆ ನನಗೆ ಕೆಲ್ಸವಿಲ್ಲ ಗಂಗಮ್ಮ, ನಾನು Anamika ಬೇಟ ಮನೆಗೆ ಬಂದೆ ಎಂದು ಹೇಳುತ್ತಲೇ ಗಂಗಮ್ಮನ ಮುಖ ಮುದುಡಿಸಿಕೊಂಡು ಒಳಗೊಳಗೆ ಬೈಕೋತಾ ಇರ್ತಾಳೆ. ಹೇಳಿ ಸ್ವಾಮಿ, ಯಾವಾಗೂ ಬರದೇ ಇರೋರು ನಮ್ಮನೆಗೆ ಬಂದ್ರಿ? ನೋಡಮ್ಮ, ನಮ್ಮ ಶಾಪ್ನಲ್ಲಿ ಸ್ವೀಟ್ಗಳು ತಯಾರಿ ಮಾಡುವ ಪರಮೇಶ್ವರ್ ಇದ್ದಕ್ಕಿದ್ದ ಹಾಗೆ ಊರಿಗೆ ಹೊರಟೋದ.
2000 ಹಾಲಿನ ಕೋವದ ಆರ್ಡರ್ ಬಂದಿದೆ. ನೀನು ಹಾಲಿನ ಕೋವ ಬಹಳ ಚೆನ್ನಾಗಿ ಮಾಡ್ತೀಯ ಅಂತ ಊರಿನವರು ಹೇಳ್ತಾ ಇದ್ರೆ ಕೇಳಿಸ್ಕೊಂಡೆ ತಾಯಿ. ಈಗ ನೀನು ನನಗೆ ಹಾಲಿನ ಕೋವ ಮಾಡಿಕೊಡ್ಬೇಕು, ನನ್ನ ಹೆಸರು ನಿಲ್ಲಿಸಬೇಕು ತಾಯಿ ಎಂದು ಹೇಳಿ ಸ್ವಲ್ಪ ದುಡ್ಡು ತೆಗೆದು ಅನಾಮಿಕಳಿಗೆ ತೋರಿಸುತ್ತಾನೆ. ಶಾರದಾ ಆ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾ ಗಬಕ್ಕಂತ ಆ ದುಡ್ಡನ್ನು ತಗೋತಾಳೆ. ನೀವು ಹೋಗಿ ಸ್ವಾಮಿ, ನನ್ ಸೊಸೆ ನಿಮಗೆ ಬೇಕಾದ ಹಾಲಿನ ಕೋವ ಮಾಡಿ ಇಡ್ತಾಳೆ ಎಂದು ಶಾರದಾ ಹೇಳುತ್ತಾ ಇರುವಾಗ ಮಧ್ಯದಲ್ಲೂ ಗಂಗಮ್ಮ ಸೇರ್ಕೊಂಡು, ಅಯ್ಯೋ ಮಿಠಾಯಿ ಅಂಗಡಿ ಬಾಬು, ನಿಮ್ಗೆ ಗೊತ್ತಿಲ್ಲ ಅನ್ಕೋತೀನಿ, ಹಾಲಿನ ಕೋವ ನಾನು ಮಾಡಿದಷ್ಟು ರುಚಿಯಾಗಿ ಯಾರೂ ಮಾಡಲ್ಲ. ಅನಾಮಿಕಳಿಗೆ ಕೊಡ್ತಾ ಇರೋ ದುಡ್ಡಲ್ಲಿ ಅರ್ಧ ನಂಗ್ ಕೊಡಿ, ನಾನು ಮಾಡಿ ಇಡ್ತೀನಿ ಎಂದು ಹೇಳಿ ಶಾರದಳ ಹತ್ತಿರವಿರುವ ದುಡ್ಡನ್ನು ಗಂಗಮ್ಮ ಎಳ್ಕೊತಾಳೆ. ಶಾರದಾ ಕೋಪದಿಂದ ನೋಡ್ತಾಳೆ. ಗಂಗಮ್ಮ, ಆ ದುಡ್ಡೆಲ್ಲ ಶಾರದಾ ಅವ್ರಿಗೆ ಕೊಡಿ, ನಿನ್ನ ಮೇಲೆ ನನಗೆ ನಂಬಿಕೆ ಇಲ್ಲ ಎಂದು ಹೇಳುತ್ತಲೇ ಗಂಗಮ್ಮ ಬೈದುಕೊಳ್ಳುತ್ತಾ ಆ ದುಡ್ಡನ್ನು ಶಾರದಳಿಗೆ ಕೊಡುತ್ತಾಳೆ. ಹಾಲಿನ ಕೋವ ರೆಡಿಯಾದ ಮೇಲೆ ನಿಮಗೆ ವಿಷಯ ತಿಳಿಸ್ತೀನಿ, ಬಂದು ತಗೊಂಡು ಹೋಗಿ ಎಂದು ಹೇಳುತ್ತಲೇ ಗುರುನಾಥಂ ಸಂತೋಷದಿಂದ ಹೊರಟು ಹೋಗುತ್ತಾನೆ. ಗಂಗಮ್ಮ ಮಾತ್ರ ಕೋಪದಿಂದ ಈರ್ಷ್ಯೆಯಿಂದ ಒಳಗೊಳಗೆ ಹೀಗೆ ಮಾತಾಡ್ಕೋತಾಳೆ. ಹಾಲಿನ ಕೋವ ತಯಾರು ಮಾಡ್ತೀಯಾ? ಮಾಡು ಮಾಡು, ನೀನು ಹಾಲಿನ ಕೋವ ಹೇಗೆ ಮಾಡ್ತೀಯೋ ನಾನು ನೋಡ್ತೀನಲ್ಲ ಎಂದು ಅಂದುಕೊಂಡು ಅಲ್ಲಿಂದ ಗಂಗಮ್ಮ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ರಾತ್ರಿ ಎಲ್ಲರೂ ಮಲಗಿಕೊಂಡ ನಂತರ ಗಂಗಮ್ಮ ಒಂದು ದೊಡ್ಡ ಸೂಜಿ ಹಿಡಿದುಕೊಂಡು ಅನಾಮಿಕಳ ಹಸುವಿನ ಹತ್ತಿರ ಕಳ್ಳರ ಹಾಗೆ ಬರುತ್ತಾಳೆ. ಆ ಹಸು ಮಲಗಿಕೊಂಡಿರುತ್ತೆ. ಇದೇ ಒಳ್ಳೆ ಸಮಯ, ಹಸು ಮಲ್ಕೊಂಡಿದೆ ಎಂದು ಹೇಳಿ ಹಸುವಿಗೆ ಸೂಜಿ ಚುಚ್ಚುತ್ತಾಳೆ ಗಂಗಮ್ಮ. ಅಷ್ಟೇ, ಹಸುವಿಗೆ ನೋವಾಗಿದ್ದರಿಂದ ಗಟ್ಟಿಯಾಗಿ ಒದೆಯುತ್ತದೆ. ಗಂಗಮ್ಮ ಹೋಗಿ ಸಗಣಿನಲ್ಲಿ ಬೀಳ್ತಾಳೆ. ಆದರೂ ಸರಿ ದುಃಖ ಪಡದೆ ತಾನು ಅಂದುಕೊಂಡಿದ್ದು ಮಾಡಿದ್ದಕ್ಕೆ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ಮಾರನೇ ದಿನ Anamika ಹಸುವಿನ ಹಾಲು ಕರೆಯಲಿಕ್ಕೆ ಹೋಗುತ್ತಾಳೆ. ಪಾತ್ರೆಯನ್ನು ಹಸುವಿನ ಕೆಚ್ಚಲಿನ ಹತ್ರ ಇಡ್ತಾಳೆ. ಅಷ್ಟೇ, ಹಾಲು ಬರುತ್ತಲೇ ಇರುತ್ತೆ. ಗಂಗಮ್ಮ ಗೋಡೆ ಪಕ್ಕದಿಂದ ಇದೆಲ್ಲ ನೋಡ್ತಾ ಆಶ್ಚರ್ಯ ಹೋಗುತ್ತಾಳೆ. ಹಸು ಮಾತ್ರ ಹಾಲು ಕೊಡ್ತಾನೇ ಇರುತ್ತೆ. Anamika ಆ ಹಾಲಿನಿಂದ ಹಾಲಿನ ಕೋವಾ ತಯಾರು ಮಾಡುತ್ತಾಳೆ. ಗಂಗಮ್ಮ ಹೊಟ್ಟೆ ಕಿಚ್ಚಿನಿಂದ ಬೈದುಕೊಳ್ಳುತ್ತಾ ತನ್ನ ಹಾಲಿನ ಹತ್ತಿರ ಬಂದು ಹಾಲು ಕರಿಬೇಕು ಅಂತ ನೋಡ್ತಾಳೆ. ಹಾಲು ಬರಲ್ಲ. ಗಂಗಮ್ಮ ಆಶ್ಚರ್ಯ ಹೋಗುತ್ತಾಳೆ. ದುಃಖ ಪಡುತ್ತಾ, ನಾನು ಅನಾಮಿಕಳನ್ನ ಹಾಳು ಮಾಡ್ಬೇಕು ಅಂತ ನೋಡಿದ್ರೆ ಎಲ್ಲ ಬಿಟ್ಟು ನನ್ ಹಸು ಹಾಲು ಕೊಡ್ತಾ ಇಲ್ಲ. ಆದ್ರೆ ಅಲ್ಲಿ ಅನಾಮಿಕಳ ಹಸು ಮಾತ್ರ ಚೆನ್ನಾಗಿ ಹಾಲು ಕೊಡ್ತಾ ಇದೆ. ನಾನು ಸುಮ್ನಿರಲ್ಲ ಎಂದು ಗೋಡೆ ಕಡೆಯಿಂದ ನೋಡುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಹಾಲಿನ ಕೋವ ತಯಾರು ಮಾಡುವ ಕೆಲಸದಲ್ಲಿರ್ತಾಳೆ. ಗಂಗಮ್ಮ ಹಿಂದಿನಿಂದ ಕೋಲು ತೆಗೆದುಕೊಂಡು ಬಂದು ಅನಾಮಿಕಳ ಹಸುವನ್ನು ಹೊಡಿತಾ ಇರ್ತಾಳೆ. ಆಗ ಅಲ್ಲಿ ಗೋಮಾತೆ ಪ್ರತ್ಯಕ್ಷವಾಗುತ್ತಾಳೆ. ಗಂಗಮ್ಮ, ನಿನಗೆ ದುರ್ಬುದ್ಧಿಯಾಗಿದ್ದರಿಂದ ನಿನ್ನ ಹಸು ಹಾಲು ಕೊಡುತ್ತಿಲ್ಲ.
ಆದ್ರೂ ಬುದ್ಧಿ ತಂದುಕೊಳ್ಳದೆ ಅನಾಮಿಕಳ ಹಸುವಿಗೆ ಹೊಡಿತಾ ಇದ್ದೀಯಾ? Anamika ಸ್ವಚ್ಛವಾದ ಮನಸ್ಸಿನಿಂದ ಇದ್ದಾಳೆ, ಆದ್ರಿಂದ ಅವಳಿಗೆ ಬೇಕಾದ ಮಾಯಾ ಹಾಲು ಬರುತ್ತೆ ಎಂದು ಹೇಳುತ್ತಲೇ ಗಂಗಮ್ಮ ತಲೆ ತಿರುಗಿ ಬಿದ್ದು ಹೋಗುತ್ತಾಳೆ. ಇನ್ನು ಗೋಮಾತೆ ಮಾಯವಾಗಿ ಹೋಗುತ್ತಾಳೆ. ಗುರುನಾಥ ಅನಾಮಿಕಳ ಮನೆಗೆ ಬರುತ್ತಾನೆ. ಅತ್ತೆ ಸೊಸೆಯರು ಮಾಡಿದ ಹಾಲಿನ ಕೋವವನ್ನು ತಂದು ಕೊಡುತ್ತಾರೆ. ಇನ್ನು ಗುರುನಾಥ ಮಿಕ್ಕ ದುಡ್ಡನ್ನು ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಸಂತೋಷ ಪಡುತ್ತಾ, ಅತ್ತೆ ಇದೆಲ್ಲ ಗೋಮಾತೆಯಿಂದನೇ ಸಾಧ್ಯವಾಯ್ತು, ಮೇವು ಹಾಕಿ ಬರ್ತೀನಿ ಎಂದು ಹೇಳಿ ಹಸುವಿನ ಹತ್ರ ಬರುತ್ತಾಳೆ Anamika. ಅಲ್ಲಿ ಕೆಳಗೆ ಬಿದ್ದ ಗಂಗಮ್ಮನನ್ನು ನೋಡಿ ಎಬ್ಬಿಸುತ್ತಾಳೆ. ಬಾಯಿಯಲ್ಲಿ ಮಾತು ಬಿದ್ದು ಹೋಗಿರುತ್ತದೆ ಗಂಗಮ್ಮನಿಗೆ, ಮಾತು ಬರುವುದಿಲ್ಲ. ದುಃಖ ಪಡುತ್ತಾ ಬಡ ಸೊಸೆ ಅನಾಮಿಕಳನ್ನು ನೋಡಿ ನಮಸ್ಕರಿಸಿ ಅಲ್ಲಿಂದ ಗಂಗಮ್ಮ ಹೊರಟು ಹೋಗುತ್ತಾಳೆ. Anamika ಹಸುವಿಗೆ ಮೇವನ್ನು ಪ್ರೇಮದಿಂದ ತಿನ್ನಿಸ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ, ಬಾಯ್ ಬಾಯ್. ಅದು ಮಹಾಶಿವರಾತ್ರಿಯ ಪರ್ವದಿನ. ಲೋಕವೆಲ್ಲ ಶಿವನಾಮ ಸ್ಮರಣೆ ಕೀರ್ತನೆಗಳನ್ನು ಮಾಡುತ್ತಾ ಪರಮಶಿವನನ್ನು ಧ್ಯಾನಿಸುತ್ತಾ ಇರುತ್ತಾರೆ ಶಿವಭಕ್ತರು. ಕತ್ತಲಾಗ್ತಾ ಇರುತ್ತದೆ. ಗುಡಿಸಲಿನಲ್ಲಿ ಲಾಂದ್ರ ಬೆಳಗುತ್ತಾನೆ ಶಂಕರ ಎನ್ನುವ ಬಡವನು. ಅವನ ಹೆಂಡತಿ ಶ್ಯಾಮಲ ಮೂರನೇ ಕಣ್ಣಿನಿಂದ ಹುಟ್ಟಿ ಆನಂದದಿಂದ ಆಡಿಕೊಳ್ಳುತ್ತಿರುವ ಮಗಳು ಅನಾಮಿಕಳನ್ನು ನೋಡುತ್ತಾ ಸಂತೋಷ ಪಡ್ತಾ ಇರ್ತಾಳೆ. ಮಗಳನ್ನು ನೋಡಿದೀರಾ, ಎಷ್ಟು ಮುದ್ದಾಗಿ ಆಡ್ಕೋತಾ ಇದ್ದಾಳೆ. ಮಗಳು ಹುಟ್ಟಿದಾಳೆ ಅಂತ ಸಂತೋಷ ಪಡಲೋ ಇಲ್ಲ ಮೂರನೇ ಕಣ್ಣಿಂದ ಹುಟ್ಟಿದಾಳೆ ಅಂತ ದುಃಖ ಪಡಲೋ ನನಗೆ ಅರ್ಥವಾಗ್ತಾ ಇಲ್ಲ ಶ್ಯಾಮಲ. ಮೂರು ಕಣ್ಣಿನಿಂದ ಹುಟ್ಟಿದ್ರು, ನಾಲ್ಕು ಕೈಯಿಂದ ಹುಟ್ಟಿದ್ರು, ಐದು ತಲೆಯಿಂದ ಹುಟ್ಟಿದ್ರು, ಹೇಗ್ ಹುಟ್ಟಿದ್ರು ಸರಿ, ಮಗಳು ಹುಟ್ಟಿದಾಳೆ ಅಂತ ಸಂತೋಷ ಪಡಬೇಕು. ನಾವು ಬದುಕಿದಷ್ಟು ಕಾಲ ನಮಗಿದ್ದದ್ರಲ್ಲಿ ಪ್ರೇಮದಿಂದ ನೋಡ್ಕೋಬೇಕು. ಹೌದು ಶ್ಯಾಮಲ, ನೋಡ್ಕೋಬೇಕು. ನಮ್ಮ ಊರಿನ ಪೂಜಾರಿ ಸುಬ್ರಹ್ಮಣ್ಯ ಅವರು ಮೂರನೇ ಕಣ್ಣಿಂದ ಹುಟ್ಟಿದ ನಮ್ಮ ಮಗಳ ಜಾತಕ ನೋಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಾನು ಹೋಗ್ ಬರ್ತೀನಿ, ಮಗಳ ಜೊತೆ ಜಾಗೃತಿಯಾಗಿರು ಎಂದು ಹೇಳುತ್ತಾ ಇರುವಾಗ ಆ ಗುಡಿಸಲಿಗೆ ಸ್ವಲ್ಪ ದೂರವಿರುವ ಮರದ ಹಿಂದ್ಗಡೆ ಕೋಲು ಹಿಡಿದುಕೊಂಡು ವೀರಮಲ್ಲು ಅನ್ನುವ ಒಬ್ಬ ರೌಡಿ ಬರುತ್ತಾನೆ. ಮರದ ಹಿಂದೆ ಅಡಗಿಕೊಂಡು ಶಂಕರನ ಮನೆ ಕಡೆ ನೋಡ್ತಾ ಇರ್ತಾನೆ. ಮನೆಯೊಳಗಿಂದ ಮಗುವಿನ ನಗು, ತಾಯಿ ಮಾತು ಕೇಳಿಸ್ತಾ ಇದೆ ಅಂದ್ರೆ ಅವರು ಇನ್ನೂ ನಿದ್ರೆ ಹೋಗಿಲ್ಲ, ಎಚ್ಚರವಾಗೇ ಇದ್ದಾರೆ. ನಿದ್ರೆ ಹೋಗೋವರೆಗೂ ಎದುರು ನೋಡ್ತಾ ಇರ್ಬೇಕು. ಯಾವಾಗ ಮಲ್ಕೊಂಡ್ರೆ ಆವಾಗ ಆ ಮೂರನೇ ಕಣ್ಣಿಂದ ಹುಟ್ಟಿದ ಅನಾಮಕಳನ್ನು ಸಾಯಿಸ್ಬೇಕು. ಊರಿಗೆ ಯಜಮಾನರಾಗಿರುವ ಸುದರ್ಶನ ಪಟೇಲ್ ಕೊಡುವ ದುಡ್ಡು ತಗೋಬೇಕು ಎಂದು ಅಂದುಕೊಳ್ಳುತ್ತಾ ಶಂಕರ ಗುಡಿಸಲಿನ ಕಡೆ ರೆಪ್ಪೆ ಕೂಡ ಮಿಟುಕಿಸದೆ ನೋಡ್ತಾ ಇರ್ತಾನೆ ವೀರಮಲ್ಲು. ಸರಿಯಾಗಿ ಆಗಲೇ ಊರಿನಲ್ಲಿ ಮೇಕೆ ಮಾಂಸ ಮಾರುವ ಮಸ್ತಾನ್ ಕತ್ತಿ ಹಿಡಿದುಕೊಂಡು ಶಂಕರನ ಗುಡಿಸಲಿನ ಪಕ್ಕದಲ್ಲೇ ಇರುವ ಮತ್ತೊಂದು ಗುಡಿಸಲಿನ ಹಿಂದೆ ಬಚ್ಚಿಕೊಂಡು ಶಂಕರನ ಗುಡಿಸಲಿನ ಕಡೆ ನೋಡ್ತಾ ಇರ್ತಾನೆ. ಮೂರಿನ ಕಣ್ಣಿನಿಂದ ಹುಟ್ಟಿದ ಪಾಪಕ್ಕೆ ತಾಯಿಯಿಂದ ಮಗುವನ್ನ ಬೇರೆ ಮಾಡಿ ಸಾಯಿಸುವಂತ ಸುದರ್ಶನಯ್ಯನವರ ಆಜ್ಞೆ. ಬದುಕಿರುವ ಮೇಕೆನ ಸಾಯಿಸ್ತಾ ಇರ್ತೀನಿ, ನೀನು ಕಸಾಯಿಯವನು ಆದ್ರಿಂದ ಅನಾಮಿಕಳನ್ನು ತಾಯಿಯಿಂದ ಬೇರೆ ಮಾಡಿ ಕಾಡಿಗೆ ಕರ್ಕೊಂಡು ಹೋಗಿ ಸಾಯಿಸು ಅಂತ ಹೇಳಿದ್ರು. ಈ ಕೆಲ್ಸ ನನ್ನಿಂದ ಆಗೋ ಹಾಗಿಲ್ಲ, ಈಗ ಹೇಗೆ ಎಂದು ಮಸ್ತಾನ್ ಅಂದುಕೊಳ್ಳುತ್ತಾ ಇರುವಾಗ ಪೂಜಾರಿ ಸುಬ್ರಹ್ಮಣ್ಯ ಓಡಿ ಬಂದು ಗುಡಿಸಲಿನೊಳಗೆ ಹೋಗೋದಕ್ಕೆ ವೀರಮಲ್ಲು ಮಸ್ತಾನ್ ಇಬ್ಬರೂ ನೋಡುತ್ತಾರೆ. ಇಬ್ಬರಿಗೂ ಅಯೋಮಯವಾಗಿರುತ್ತದೆ. ಪೂಜಾರಿ ಗಾಬರಿ ಆಗುತ್ತಾ, ಶಂಕರ, ನೀನು ಶ್ಯಾಮಲ ಸೇರಿ ಮೂರನೇ ಕಣ್ಣಿಂದ ಹುಟ್ಟಿದ ಅನಾಮಿಕಳನ್ನು ಕರ್ಕೊಂಡು ಇಲ್ಲಿಂದ ಓಡಿ ಹೋಗಿ. ಸುದರ್ಶನ್ ಬಾಬು ಅವರು Anamika ಮೂರನೇ ಕಣ್ಣಿಂದ ಹುಟ್ಟಿದ್ದಕ್ಕೆ ಊರಲ್ಲಿ ಅರಿಷ್ಟ ಅಂತ ಅಂದ್ಕೋತಾ ಇದ್ದಾರೆ ಎಂದು ಹೇಳುತ್ತಲೇ ಶಂಕರ ಶ್ಯಾಮಲ ಗಾಬರಿಯಾಗಿ ಹೋಗುತ್ತಾರೆ. ಪೂಜಾರಿ ಕಡೆಗೆ ನೋಡ್ತಾ ಇರ್ತಾರೆ. ಅಯ್ಯೋ ಶಂಕರ, ಹಾಗೆ ಅಯೋಮಯದಿಂದ ನನ್ನನ್ನು ಯಾಕೆ ನೋಡ್ತೀಯಾ? ಅನಾಮಿಕಳನ್ನ ಸಾಯಿಸೋದಕ್ಕೆ ವೀರಮಲ್ಲುನ ಮಸ್ತಾನನ್ನ ಕಳ್ಸಿದ್ದಾರೆ. ಅವರು ಬರೋಕ್ ಮೊದ್ಲೇ ಇಲ್ಲಿಂದ ನೀನು ನಿನ್ನ ಮಗಳನ್ನ ಕರ್ಕೊಂಡು ಓಡಿ ಹೋಗು, ಆ ಪರಮೇಶ್ವರನೇ ಎಲ್ಲ ನೋಡ್ಕೋತಾನೆ ಎಂದು ಹೇಳುತ್ತಲೇ ಶಂಕರ ಏನು ಮಾತ್ರವೂ ತಡ ಮಾಡದೆ ಲಾಂದ್ರ ಹಿಡಿದುಕೊಂಡು ಅನಾಮಿಕಳನ್ನು ಎತ್ತುಕೊಂಡ ಶ್ಯಾಮಲಳನ್ನು ಕರೆದುಕೊಂಡು ಗುಡಿಸಲಿನಿಂದ ಹೊರಗೆ ಬರುತ್ತಾನೆ. ವೀರಮಲ್ಲು ಮಸ್ತಾನ್ ಇಬ್ಬರು ಕಾಣಿಸುತ್ತಾರೆ. ಪೂಜಾರಿ ಅವರನ್ನು ನೋಡುತ್ತಾ, ಹಸು ಮಗುವನ್ನು ಸಾಯಿಸುವುದು ಮಹಾಪಾಪ ಕಣೋ, ಅದು ಊರಿಗೆ ಅರಿಷ್ಟ ಕೂಡ ಎಂದು ಹೇಳುತ್ತಾ ಇರುವಾಗ ಅವರಿಗೆ ದೊರಕದೆ ಶಂಕರ ಶ್ಯಾಮಲಳ ಜೊತೆ ಸೇರಿ ಪಕ್ಕದಲ್ಲಿರುವ ಕಾಡಿಗೆ ಓಡಿ ಹೋಗ್ತಾ ಇರ್ತಾರೆ. ಅದು ನೋಡಿ ವೀರಮಲ್ಲು ಮಸ್ತಾನು ಅವರ ಹಿಂದೆಯೇ ಅರಚುತ್ತಾ ಓಡ್ತಾ ಇರ್ತಾರೆ. ಅವರ ಅರಚಾಟ ಕೇಳಿ, ಓಡೋಡು ಶ್ಯಾಮಲ, ಅವರು ನಮ್ಮ ಹತ್ರನೇ ಬರ್ತಾ ಇದ್ದಾರೆ, ನನ್ನಿಂದ ಆಗ್ತಾ ಇಲ್ಲ ರೀ, ಆಯಾಸವಾಗ್ತಾ ಇದೆ. ಹಾಗಂದ್ರೆ ಹೇಗೆ ಶಾರದಾ, ಅವರಿಗೆ ನಾವು ಸಿಕ್ಕಿದ್ರೆ ನಮ್ಮ ಮಗಳನ್ನವ್ರು ಸಾಯಿಸ್ತಾರೆ. ಮಗಳು ಸತ್ತು ಹೋದ ಮೇಲೆ ನಾವು ಏನಕ್ಕೆ ಬದುಕೋದು ಹೇಳು? ಈಶ್ವರ, ಏನಯ್ಯ ನಿನ್ನ ಲೀಲೆ, ಮಗಳನ್ನು ಕೊಟ್ಟ ಹಾಗೆ ಕೊಟ್ಟೆ, ಮೂರನೇ ಕಣ್ಣಿಂದ ಹುಟ್ಟಿದ ಮಗಳನ್ನು ಕೊಟ್ಟೆ, ಈಗ ಹೀಗೆ ಮೃತ್ಯುನು ಕೂಡ ಕೊಟ್ಟೆ, ಆದ್ರೆ ಕಾಪಾಡೋದು ಕೂಡ ನೀನೇ ಅಂತ ಮರ್ತು ಹೋಗ್ಬೇಡ ತಂದೆ ಎಂದು ಬೇಡಿಕೊಳ್ಳುತ್ತಾ ಇರುವಾಗ ಅವರಿಗೆ ಸ್ವಲ್ಪ ದೂರದಲ್ಲಿ ಹಾಳು ಬಿದ್ದ ಗುಡಿ ಪ್ರತ್ಯಕ್ಷವಾಗುತ್ತದೆ. ಶಂಕರ ಶ್ಯಾಮಲ ಅಯೋಮಯದಿಂದ ನೋಡ್ತಾ ಇರ್ತಾರೆ. ಮೂರನೇ ಕಣ್ಣಿನಿಂದ ಇರುವ Anamika ಮಾತ್ರ ಮುದ್ದಾಗಿ ನಗುತ್ತಾ ಇರುತ್ತಾಳೆ. ಶಂಕರ ಶ್ಯಾಮಲ ಗುಡಿಯೊಳಗೆ ಬರುತ್ತಾರೆ. ವೀರಮಲ್ಲು ಮಸ್ತಾನ ಆ ಗುಡಿ ಹತ್ರಕ್ಕೆ ಬರ್ತಾರೆ. ಅವರು ನೋಡುತ್ತಾ ಇರುವಾಗಲೇ ಆ ಗುಡಿ ಅಲ್ಲಿಂದ ಮಾಯವಾಗಿ ಹೋಗುತ್ತದೆ. ವೀರಮಲ್ಲು ಮಸ್ತಾನು ಭಯಪಟ್ಟು ಹೋಗುತ್ತಾರೆ. ತಕ್ಷಣ ಅಲ್ಲಿಂದ ಬಂದ ದಾರಿಯಲ್ಲಿ ಓಡಿ ಹೋಗುತ್ತಾರೆ. ತಿರುಗಿ ಅಲ್ಲಿಗೆ ಮತ್ತೆ ಗುಡಿ ಪ್ರತ್ಯಕ್ಷವಾಗುತ್ತದೆ. ಗುಡಿಯೊಳಗೆ ಶಿವಲಿಂಗವಿರುತ್ತದೆ. ಆ ಶಿವಲಿಂಗವೆಲ್ಲ ಧೂಳು ಹಿಡಿದುಕೊಂಡಿರುತ್ತದೆ. ಶ್ಯಾಮಲ, ಶಿವಲಿಂಗ! ಹೌದು ರೀ, ನಮ್ಮನ್ನ ಕಾಪಾಡೋದಕ್ಕೆ ಆ ಶಿವನೇ ಹೀಗೆ ಬಂದಿದ್ದಾನೆ ಎಂದು ಹೇಳುತ್ತಲೇ ಆ ಶಿವಲಿಂಗದ ಮುಂದಿರುವ ದೀಪಗಳು ಬೆಳಗುತ್ತದೆ. ನೀವು ಗುಡಿನ ಶುಭ್ರ ಮಾಡಿ, ನಾವು ಈ ರಾತ್ರಿ ಇಲ್ಲೇ ಇರೋಣ. ಇಲ್ಲಿ ಬೇಡ ಶ್ಯಾಮಲ, ನಾವು ಈ ಗುಡಿಯಿಂದ ಹೊರಗೆ ಹೋದ ಮೇಲೆ ಅವರು ನಮ್ಮನ್ನ ಅಟ್ಟಾಡಿಸಿದರೆ ಏನು ನಮ್ಮ ಪರಿಸ್ಥಿತಿ?
ಈ ಕತ್ತಲೆಯಲ್ಲಿ ಎಲ್ಲಿಗಂತ ಓಡಿ ಹೋಗೋಣ ಹೇಳಿ? ಈ ಗುಡಿಯಲ್ಲಿಯೇ ಇದ್ರೆ ಆ ಶಿವಯ್ಯನೇ ನೋಡ್ಕೋತಾನೆ ಎಂದು ಶ್ಯಾಮಲ ಹೇಳುತ್ತಲೇ ಶಂಕರನಿಗೆ ಕೂಡ ನಿಜ ಅಂತಾನೆ ಅನಿಸುತ್ತದೆ. ಸ್ವಲ್ಪವರೆಗೂ ಗುಡಿಯನ್ನು ಶುಭ್ರ ಮಾಡಿ ಅಲ್ಲೇ ಕೂತ್ಕೋತಾರೆ. Anamika ಹಾಯಾಗಿ ಮಲ್ಕೋತಾಳೆ. ಇನ್ನು ಶಂಕರ ಶ್ಯಾಮಲ ಇಬ್ಬರು ಅನಾಮಿಕಳ ಬಗ್ಗೆ ದುಃಖ ಪಡ್ತಾ ಇರ್ತಾರೆ. ಈಗ ಅಂದ್ರೆ ಚಿಕ್ಕದಾಗಿದ್ದಾಳೆ, ಆದ್ರಿಂದ ಮೂರನೇ ಕಣ್ಣಿನ ಬಗ್ಗೆ ದೊಡ್ಡದಾಗಿ ಭಯಪಡುವ ಅಗತ್ಯವಿಲ್ಲ. ಆದ್ರೆ ಬೆಳೆಯುತ್ತಿದ್ದ ಹಾಗೆ ಹುಡುಗಿ ಹೊರಗೆ ತಿರುಗಬೇಕಾದ ಪರಿಸ್ಥಿತಿ ಬರುತ್ತೆ. ಆಗ ಹೇಗೆ ಬದುಕ್ತಾಳೋ ಅದೇ ಕಣ್ರಿ ನನಗೆ ದುಃಖ. ಆ ದುಃಖ ನನ್ನನ್ನು ಕುಟುಕುತ್ತಲೇ ಇರುತ್ತದೆ. ನೋಡು ಶ್ಯಾಮಲ, ಭವಿಷ್ಯತ್ತಿನಲ್ಲಿ ಏನೋ ನಡೆಯುತ್ತೆ ಅಂತ ನಮ್ಮ ಮಗುವನ್ನ ನಾವೇ ಸಾಯಿಸೋಕ್ಕಾಗಲ್ವಲ್ಲ. ನಮಗೆ ತೋಚಿದಷ್ಟ ಹಾಗೆ ಕಣ್ಣಿಗೆ ರೆಪ್ಪೆ ಹಾಗೆ ಕಾಪಾಡ್ಕೊಳ್ಬೇಕು ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗಲೇ ಆಗಲೇ ಗುಡಿಯಲ್ಲಿರುವ ಶಿವಲಿಂಗದಿಂದ ಒಂದು ಮಿಂಚು ಬರುತ್ತದೆ. ಆ ಬೆಳಕಿನಿಂದ ಮಾತು ಕೇಳಿಸುತ್ತಾ ಇರುತ್ತದೆ. ಮೂರನೇ ಕಣ್ಣಿನಿಂದ ಹುಟ್ಟಿದ್ದಾಳೆ ಅಂತ ದುಃಖ ಪಡಬೇಡಿ. Anamika ನನ್ನ ಅಂಶದಿಂದ ಹುಟ್ಟಿದ್ದಾಳೆ. ಆ ಮೂರನೇ ಕಣ್ಣು ಅವಳನ್ನು ರಕ್ಷಿಸಲಿಕ್ಕಾಗಿ ಉಪಯೋಗಕ್ಕೆ ಬರುತ್ತದೆ. ಆವೇಶದಲ್ಲಿರುವಾಗ ನನ್ನ ಮೂರನೇ ಕಣ್ಣು ತೆಗೆಯುತ್ತದೋ ಅನಾಮಿಕಳಿಗೆ ಕೂಡ ಆ ಮೂರನೇ ಕಣ್ಣು ಹಾಗೇ ತೆಗೆದುಕೊಳ್ಳುತ್ತದೆ. ತನ್ನನ್ನು ತಾನು ಕಾಪಾಡಿಕೊಳ್ಳಬಲ್ಲವಳಾಗುತ್ತಾಳೆ. ಈ ವಿಷಯ ಹೊರಗೆ ಹೇಳಿದರೆ ಪ್ರಾಣಕ್ಕೆ ಮುಪ್ಪು ಬರುತ್ತದೆ. ಆದ್ದರಿಂದ ಜಾಗೃತಿಯಾಗಿರಿ ಎಂದು ಹೇಳಿ ಆ ಶಿವಲಿಂಗದಿಂದ ಬೆಳಕು ಮಾಯವಾಗಿ ಹೋಗುತ್ತದೆ. ಇನ್ನು ಬೆಳಗಾಗುತ್ತದೆ. ಅನಾಮಿಕಳನ್ನು ಎತ್ತಿಕೊಂಡು ಕಾಡು ದಾಟಿ ಆ ಪಕ್ಕದಲ್ಲೇ ಇರುವ ಊರಿಗೆ ಬರುತ್ತಾರೆ. ಅಲ್ಲೇ ಕೂಲಿ ಕೆಲಸ ಮಾಡಿಕೊಳ್ಳುತ್ತಾ ಅನಾಮಿಕಳನ್ನು ಬೆಳೆಸಿ ದೊಡ್ಡದಾಗಿ ಮಾಡುತ್ತಾರೆ. ಅನಾಮಿಕಳಿಗೆ 20 ವರ್ಷವಾಗುತ್ತದೆ. ಶಾರದಳ ಮನೆಗೆ Anamika ಸೊಸೆಯಾಗಿ ಬರುತ್ತಾಳೆ. ಒಂದು ದಿನ ಅತ್ತೆ ಶಾರದಾ ಸೊಸೆಯ ಜೊತೆ ಹೀಗಂತಾಳೆ, ಏನೇ ಸೊಸೆ, ನಿನ್ನ ಹಣೆ ಮೇಲೆ ಆ ಮಚ್ಚೆ ಏನೇ? ಏನೋ ಅತ್ತೆ, ನಮ್ಮಮ್ಮನ ಎಷ್ಟೋ ಸಲ ಕೇಳ್ದೆ, ಆದ್ರೆ ಹೇಳಲಿಲ್ಲ. ಏನೋ ಬಿಡೆ ಅಂತ ಮಚ್ಚೆ ಬಗ್ಗೆ ಹೇಳದೆ ಏನೋ ಒಂದು ಹೇಳಿ ಮರೆಸ್ತಾ ಇದ್ಲು ಅತ್ತೆ. ಸರಿ ಬಿಡು, ಇನ್ನು ತಿನ್ನೋದಕ್ಕೆ ಏನ್ ಟಿಫಿನ್ ಮಾಡಿದ್ಯಾ? ಈಗ್ಲೇ ಆ ಶಿವಯ್ಯಂಗೆ ನೈವೇದ್ಯ ಮಾಡಿದೆ ಅತ್ತೆ ಎಂದು Anamika ಹೇಳುತ್ತಲೇ ನಾಸ್ತಿಕಳಾದ ಶಾರದಳಿಗೆ ಶಿವಯ್ಯ ಅನ್ನುವ ಹೆಸರು ಕೇಳುತ್ತಲೇ ಎಲ್ಲಿಲ್ಲದ ಕೋಪ ಬರುತ್ತೆ. ಎಷ್ಟು ಪೊಗರೆ ನಿಂಗೆ, ಮನೆಯೊಳಗೆ ಪೂಜೆನೇ ಮಾಡ್ಬೇಡ ಅಂತ ಹೇಳಿದ್ದೆ ಅಲ್ಲ, ಕೇಳದೆ ನಿನ್ನ ಮಾವಯ್ಯನ ಸಪೋರ್ಟ್ ತಗೊಂಡು ನಾನು ಹೇಳೋದಕ್ಕೆ ಮೊದಲೇ ಪೂಜೆ ಮಾಡ್ಕೋತೀನಿ ಅಂತ ಹೇಳಿದ್ರೆ ಒಪ್ಕೊಂಡೆ. ಆದ್ರೆ ಈಗ ನನಗೆ ಟಿಫಿನ್ ಕೂಡ ಮಾಡದೆ ಶಿವಯ್ಯಂಗೆ ನೈವೇದ್ಯ ಮಾಡ್ದೆ ಅಂತ ಹೇಳ್ತಾ ಇದ್ಯಾ ನಿನ್ನನ್ನ ಎಂದು ಹೊಡೆಯೋದಿಕ್ಕೆ ಶಾರದಾ ತನ್ನ ಕೈಯನ್ನು ಮೇಲಕ್ಕೆ ಎತ್ತುತ್ತಾಳೆ. Anamika ಭಯಪಡುತ್ತಾಳೆ. ಇನ್ನು ಆಗಲೇ ಅಲ್ಲಿಗೆ ಪ್ರಸಾದ್ ಬರುತ್ತಾನೆ. ಸೊಸೆ, ನೀನ್ ಹೋಗಿ ಟಿಫಿನ್ ಮಾಡು ತಾಯಿ ಎಂದು ಹೇಳುತ್ತಲೇ Anamika ಏನೋ ಮಾತನಾಡದೆ ಅಲ್ಲಿಂದ ಕಿಚನ್ ಒಳಗೆ ಹೋಗುತ್ತಾಳೆ. ಟಿಫಿನ್ ರೆಡಿ ಮಾಡ್ತಾ ಇರ್ತಾಳೆ.
ಏನು ಶಾರದಾ, ಸೊಸೆ ಮೇಲೆ ಕೈ ಏನಕ್ಕೆತ್ತದೆ? ಅವಳಿಗೆ ತಿಂಡಿ ಕೊಟ್ಟು ನಾವು ಸಾಕ್ತಾ ಇದೀವಿ, ನಮಗೆ ಮೊದಲು ಟಿಫಿನ್ ಮಾಡ್ಬೇಕು ಹೊರತು ಶಿವಯ್ಯಂಗೆ ಮೊದಲೇ ನೈವೇದ್ಯ ಮಾಡಿದ್ಲಂತೆ. ಮೊದಲೇ ನನಗೆ ಈ ಪೂಜೆ ಅಂದ್ರೆ ಹಿಡ್ಸೋದಿಲ್ಲ, ಏನೋ ನಿಮಗಾಗಿ ಅಂತ ನಾನು ಒಪ್ಕೊಂಡೆ. Anamika ಏನಾದ್ರೂ ಇನ್ನೊಂದ್ಸಲ ಹಾಗೆ ಮಾಡಿದ್ರೆ ಹೊರಗೆ ಕಳಿಸ್ಬಿಡ್ತೀನಿ. ತಪ್ಪು ಶಾರದಾ, ಆ ಶಿವಯ್ಯನ ಬಗ್ಗೆ ಹಾಗೆ ಮಾತಾಡ್ಬೇಡ. ನಿನಗೆ ನಂಬಿಕೆ ಇಲ್ದಿದ್ರೆ ನಂಬೇಡ ಅಷ್ಟೇ ಹೊರತು ಶಿವಪೂಜೆಯನ್ನು ಭಕ್ತಿಯಿಂದ ಮಾಡುವ ಸೊಸೆನ ಹೊಡಿಬಾರ್ದು, ಬೈಬಾರ್ದು. ಎಲ್ಲ ನನ್ನ ಕರ್ಮ. ಇನ್ನೊಂದು, ನಿಂಗೆ ಮತ್ತೊಂದು ಮುಖ್ಯವಾದ ವಿಷಯ ಹೇಳ್ಬೇಕು ಶಾರದಾ. ಏನದು? 2 ದಿನದಲ್ಲಿ ಶಿವರಾತ್ರಿ ಬರುತ್ತೆ. ಸೊಸೆನ ಏನು ಅನ್ನದೆ ಅವಳ ಪೂಜೆನ, ಅವಳ ಉಪವಾಸವನ್ನು, ಅವಳ ಜಾಗರಣೆಯನ್ನು ಪ್ರಶಾಂತವಾಗಿ ಮಾಡೋದಕ್ಕೆ ಬಿಡು. ತಪ್ಪಲ್ವಲ್ಲ, ಮಾಡ್ಕೊಳ್ಳೋದಕ್ಕೆ ಬಿಡ್ತೀನಿ ಬಿಡಿ ಎಂದು ಕೋಪದಿಂದ ಅಲ್ಲಿಂದ ಶಾರದಾ ಹೊರಟು ಹೋಗುತ್ತಾಳೆ. ಇನ್ನು ಶಿವರಾತ್ರಿ ದಿನ ಬಂದೇ ಬರುತ್ತದೆ. ಸೊಸೆ Anamika ಮನೆಯಲ್ಲಿರುವ ಶಿವಲಿಂಗದ ಮುಂದೆ ಕೂತ್ಕೊಂಡು ಶಿವಪೂಜೆ ಮಾಡ್ತಾ ಇರ್ತಾಳೆ. ದೊಡ್ಡ ಸೌಂಡಿನಿಂದ ಶಿವನಾಮ ಶ್ಲೋಕಗಳು ಕೇಳಿಸ್ತಾ ಇರುತ್ತದೆ ಆ ಮನೆಯಲ್ಲಿ. ಶಾರದಾ ಕೋಪದಿಂದ ಕಣ್ಣು ತೆಗೆದು ನೋಡುತ್ತಾಳೆ. ಮನೆಯೆಲ್ಲ ಧೂಪದ ಹೊಗೆ ತುಂಬಿಕೊಂಡಿರುತ್ತದೆ. ಆ ಹೊಗೆಗೆ, ಶ್ಲೋಕಗಳಿಗೆ ಶಾರದಳಿಗೆ ಎಲ್ಲಿಲ್ಲದ ಕೋಪ ಬರುತ್ತದೆ. ಆವೇಶದಿಂದ ಬೆಡ್ ಮೇಲಿಂದ ಇಳಿದು ಪೂಜಾ ರೂಮ್ ಹತ್ರ ಬರ್ತಾಳೆ. Anamika ಶಿವಲಿಂಗದ ಮುಂದೆ ಕೂತ್ಕೊಂಡು ಪೂಜೆ ಮಾಡ್ತಾ ಇರ್ತಾಳೆ. ಇವ್ರು ಹೇಗೂ ಮನೆಯಲ್ಲಿ ಇಲ್ವಲ್ಲ, ಈಗ್ಲೇ ಇವಳ ವಿಷಯಕ್ಕೆ ಮಾಡ್ತೀನಿ ಎಂದು ಅಂದುಕೊಂಡು ಶಾರದಾ ಕೋಪದಿಂದ ಪೂಜಾ ರೂಮಿನೊಳಗೆ ಬರುತ್ತಾಳೆ. ಏನೇ ಇದು? ಅತ್ತೆ, ಈ ದಿನ ಶಿವರಾತ್ರಿ, ಶಿವನಿಗೆ ಪ್ರತ್ಯೇಕವಾದ ಪೂಜೆ ಮಾಡ್ತಾ ಇದ್ದೀನಿ. ದಿನವೂ ಮಾಡ್ತಾ ಇರುವ ಪೂಜೆ ಸಾಕಾಗಲ್ಲ ಅಂತ ಈ ದಿನ ಪ್ರತ್ಯೇಕವಾದ ಪೂಜೆ ಮಾಡ್ತಾ ಇದೀಯಾ? ಹೌದು ಅತ್ತೆ, ನನಗೆ ತೊಂದರೆ ಕೊಡದೆ ನೀವು ಇಲ್ಲಿಂದ ಹೊರಟೋಗಿ ಎಂದು ಹೇಳಿ Anamika ಕಣ್ಣು ಮುಚ್ಚಿಕೊಂಡು ಶಿವನಾಮ ಸ್ಮರಣೆ ಮಾಡುತ್ತಾ ಇರುತ್ತಾಳೆ. ಶಾರದಳಿಗೆ ಕೋಪ ಬಂದು ಅನಾಮಿಕಳನ್ನು ಎಳೆದುಕೊಂಡು ಹೊರಗೆ ತಳ್ಳುತ್ತಾಳೆ. Anamika ಕೆಳಗೆ ಬಿದ್ದು ಹೋಗುತ್ತಾಳೆ. ಕಾಲಿನಿಂದ ಗಟ್ಟಿಯಾಗಿ ಅನಾಮಿಕಳನ್ನು ಒದಿಬೇಕು ಅಂತ ಕಾಲೆತ್ತುತ್ತಾಳೆ. ಅಷ್ಟೇ, ಕೋಪದಿಂದ ಅನಾಮಿಕಳ ಮೂರನೇ ಕಣ್ಣು ತೆಗೆಯುತ್ತದೆ. ಅದು ನೋಡಿ ಶಾರದಾ ಬೆಚ್ಚಿ ಬೀಳುತ್ತಾಳೆ. ಕೋಪದಿಂದ Anamika ಹೀಗಂತಾಳೆ, ಒಂದ್ಸಲ ಹೇಳಿದ್ರೆ ಅರ್ಥವಾಗಲ್ವಾ ಅತ್ತೆ? ಯಾಕೆ ಕೋಪ ತರಿಸ್ತಾ ಇದ್ದೀರಾ? ನನ್ನ ಪೂಜೆಗೆ ಏನಕ್ಕೆ ಅಡ್ಡ ಬರ್ತಾ ಇದ್ದೀರಾ ನಿಮ್ಮನ್ನ ಎಂದು ಅನ್ನುತ್ತಾ ಇರುವಾಗ ಆ ತೆಗೆದುಕೊಂಡ ಮೂರನೇ ಕಣ್ಣಿನಿಂದ ಬೆಂಕಿಯ ಕಿಡಿಗಳು ಶಾರದಳ ಮೇಲೆ ಬೀಳ್ತಾ ಇರುತ್ತೆ. ಶಾರದಾ ಭಯದಿಂದ ತಪ್ಪಿಸಿಕೊಳ್ಳುತ್ತಾ ಓಡ್ತಾ ಇರ್ತಾಳೆ. ಆದರೂ ಸರಿ, ಆ ಬೆಂಕಿಯ ಕಿಡಿಗಳು ಆರದೆ ಶಾರದಳನ್ನು ಹಿಂಬಾಲಿಸುತ್ತಲೇ ಇರುತ್ತದೆ. ಇಷ್ಟರಲ್ಲಿ ಹೊರಗೆ ಹೋದ ಪ್ರಸಾದ್ ರಮೇಶರು ಮನೆಗೆ ಬರುತ್ತಾರೆ. ಮೂರನೇ ಕಣ್ಣು ತೆಗೆದುಕೊಂಡ ಅನಾಮಿಕಳ ಕಡೆ ನೋಡುತ್ತಾರೆ. ಬೆಂಕಿ ಕಿಡಿಗಳಿಂದ ಸುಟ್ಟು ಹೋಗುತ್ತಿರುವ ಶಾರದಳನ್ನು ನೋಡುತ್ತಾರೆ. ಇಬ್ಬರು ತಕ್ಷಣ ಕೈ ಮುಗಿಯುತ್ತಾ ಓಂ ನಮಃ ಶಿವಾಯ ಅನ್ನುತ್ತಾ ಶಿವನಾಮ ಸ್ಮರಣೆ ಮಾಡುತ್ತಾರೆ. ಸ್ವಲ್ಪ ಹೊತ್ತಿಗೆ Anamika ಶಾಂತಿಸುತ್ತಾಳೆ. ಅವಳ ಮೂರನೇ ಕಣ್ಣು ಮುಚ್ಚಿಕೊಳ್ಳುತ್ತದೆ. ಅದನ್ನು ನೋಡಿ ಪ್ರಸಾದ್ ರಮೇಶು ಆಶ್ಚರ್ಯ ಹೋಗುತ್ತಾರೆ. ಬೆಂಕಿ ಕಿಡಿಗಳು ಬಿದ್ದು ಒದ್ದಾಡುತ್ತಿರುವ ಶಾರದಳನ್ನು ಕರೆದುಕೊಂಡು ಮನೆಯಲ್ಲಿರುವ ಶಿವಲಿಂಗದ ಹತ್ತಿರ ಕರ್ಕೊಂಡ್ಬಂದು ಕೂರಿಸ್ತಾರೆ. ಶಿವಯ್ಯ, ನಮ್ಮ ಅತ್ತೆಯನ್ನು ಕ್ಷಮಿಸು ತಂದೆ, ಅವಳಿಗೆ ಈ ದುಃಖದಿಂದ ವಿಮುಕ್ತಿ ಕರುಣಿಸಿ. ಹೌದು ತಂದೆ, ಇನ್ನು ಮೇಲಿಂದ ನನ್ನ ಹೆಂಡತಿ ಶಾರದಾ ನಿನ್ನ ಪೂಜೆ ಮಾಡ್ತಾಳೆ, ನಿಮ್ಮನ್ನೇ ಸ್ಮರಿಸುತ್ತಾಳೆ.
ಹೌದು ಶಿವಯ್ಯ, ನಾನು ಈ ನೋವನ್ನು ಸಹಿಸಲಾರೆ. ಶಿವಯ್ಯ, ನನ್ನನ್ನು ಕಾಪಾಡು ಶಿವಯ್ಯ ಎಂದು ಶಾರದಾ ಬೇಡಿಕೊಳ್ಳುತ್ತಾ ಇರುತ್ತಾಳೆ. ಸ್ವಲ್ಪ ಸಮಯದ ನಂತರ ಶಿವಲಿಂಗದಿಂದ ಬೆಳಕು ಬಂದು ಶಾರದಳ ಮೇಲೆ ಬೀಳುತ್ತದೆ. ಇನ್ನು ಸ್ವಲ್ಪ ಸಮಯಕ್ಕೆ ಶಾರದಾ ಮಾಮೂಲಿ ಮನುಷ್ಯಳಾಗುತ್ತಾಳೆ. ಇನ್ನು ಆ ದಿನದಿಂದ ಮನೆಯಲ್ಲಿರುವವರೆಲ್ಲರೂ ಶಿವಪೂಜೆಯನ್ನು ಮಾಡುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ.